ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಬ್ರೋಕರೇಜ್ ಫರ್ಮ್ ನಮ್ಮ ಸೆನ್ಸೆಕ್ಸ್ಗೆ ಸಂಬಂಧಪಟ್ಟಂತೆ ಬಿಗ್ ಟಾರ್ಗೆಟ್ ಅನ್ನೋದನ್ನ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇನ್ನು ಕೆಲವು ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಹಾಗೂ RBI ಇಂದ ಕೂಡ ಒಂದು ಅಪ್ಡೇಟ್ ಬಂದಿದೆ. ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹೆಡ್ಲೈನ್ ನೋಡಬಹುದು: "Can Sensex hit 1 lakh in one year? Morgan Stanley gives new target." Morgan Stanley ಅವರು ಸೆನ್ಸೆಕ್ಸ್ ಗೆ ಸಂಬಂಧಪಟ್ಟಂತೆ ಟಾರ್ಗೆಟ್ ಅನ್ನ ಕೊಡ್ತಾ ಇದ್ದಾರೆ. ಈ ಹಿಂದೆ ಕೂಡ ಈ ರೀತಿಯ ಟಾರ್ಗೆಟ್ ಗಳನ್ನ ಕೊಟ್ಟಿದ್ರು. ಜೊತೆಗೆ ಈಗ ಕೆಲವೊಂದು ಅಪ್ಡೇಟ್ ಗಳನ್ನು ಕೂಡ ಮಾಡಿದ್ದಾರೆ. "While describing the drawdown in Indian stock from September 2024, I as an opportunity to buy India's long term story." ಅಂದ್ರೆ ಇತ್ತೀಚೆಗೆ ಏನ್ ಕರೆಕ್ಷನ್ ಬಂದಿತ್ತು, ಅದು ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಗೆ ಒಂದು ಅಪಾರ್ಚುನಿಟಿ ಅಂತ ಹೇಳ್ತಿದ್ದಾರೆ. Global brokerage firm Morgan Stanley has given new target of 89,000 for Sensex by June 2026. ಅಂದ್ರೆ ಈಗ ನಾವು ಮೇನಲ್ಲಿ ಇದ್ದೀವಿ, 2025ರ ಮೇನಲ್ಲಿದ್ದೀವಿ. ನೆಕ್ಸ್ಟ್ 2026ರ ಜೂನ್ಗೆ 89,000 ಟಾರ್ಗೆಟ್ ಅನ್ನ ಕೊಡ್ತಾ ಇದ್ದಾರೆ ಇವರು ಸೆನ್ಸೆಕ್ಸ್ ಅಲ್ಲಿ. In its base case scenario, ಇದು base case scenario, at least 89,000 ವರೆಗೂ ರೀಚ್ ಆಗ್ಬೋದು ಅಂತ. And in the bull case scenario, of which there is a 30% probability, the brokerage says the headline index can hit 1 lakh as well. Base case ಅಲ್ಲಿ ಅಟ್ಲೀಸ್ಟ್ 89,000 ವರೆಗೂ ರೀಚ್ ಆಗ್ಬೋದು. ಬುಲ್ ಕೇಸ್ ಸಿನಾರಿಯೋ ತಗೊಂಡ್ರೆ, ಅಂದ್ರೆ ಮಾರ್ಕೆಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೆ, ಅಂತ ಸಂದರ್ಭದಲ್ಲಿ ಅಪ್ ಟು 1 ಲ್ಯಾಕ್ ವರೆಗೂ ಕೂಡ ಹೋಗ್ಬೋದು ಅನ್ನುವಂತ ಟಾರ್ಗೆಟ್ ಅನ್ನ ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಒನ್ ಇಯರ್ ಅಲ್ಲಿ. ಬಿಗ್ ಟಾರ್ಗೆಟ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇಂಡೆಕ್ಸ್ ಲೆವೆಲ್ ಅಲ್ಲಿ 30% ರ್ಯಾಲಿ ಅಂತಂದ್ರೆ ಹ್ಯೂಜ್ ರ್ಯಾಲಿ ಇದು ಒನ್ ಇಯರ್ ಅಲ್ಲಿ. ಅದರಲ್ಲೂ ಒನ್ ಇಯರ್ ಅಲ್ಲಿ 30% ಬರುತ್ತೋ ಇಲ್ವೋ ಬೇರೆ ವಿಚಾರ, ಬಟ್ 8 ಟು 10% ಬಂದ್ರೂ ಕೂಡ ಬಿಗ್ ಅಚೀವ್ಮೆಂಟ್ ಆಗುತ್ತೆ ಅದು. ಯಾಕಂದ್ರೆ ಅದನ್ನ ನಾವು ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ನೋಡಿದ್ರೆ ಹಲವಾರು ಸ್ಟಾಕ್ ಗಳಲ್ಲಿ ಮಲ್ಟಿ ಬ್ಯಾಗರ್ ರಿಟರ್ನ್ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗೆ 89,000 ಅಥವಾ 1 ಲ್ಯಾಕ್ ವರೆಗೂ ಸೆನ್ಸೆಕ್ಸ್ ಹೋಗ್ಬೇಕು ಅಂತಂದ್ರೆ ಖಂಡಿತ ಸೆನ್ಸೆಕ್ಸ್ ಅಲ್ಲಿರುವಂತಹ 30 ಶೇರ್ಗಳು ಒಳ್ಳೆ ರ್ಯಾಲಿ ಕೊಡ್ಲೇಬೇಕು. 30ಕ್ಕೆ 30ನು ಒಳ್ಳೆ ರ್ಯಾಲಿ ಕೊಡೋದಿಲ್ಲ. 10-15 ಕೊಡ್ಬೋದು, ಇನ್ನ ಒಂದ್ 10-15 ಡೌನೇ ಆಗ್ಬೋದು ಅಥವಾ ಫ್ಲಾಟ್ ಇರ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ಅಬ್ವಿಯಸ್ಲಿ ಅಲ್ಲಿರುವಂತಹ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ರೆ ಮಾತ್ರ ಇದು ಅಚೀವ್ ಆಗ್ಲಿಕ್ಕೆ ಸಾಧ್ಯ. ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಪೊಟೆನ್ಶಿಯಲ್ ಅಂತೂ ಇದ್ದೇ ಇದೆ. ಆಸ್ ಆಫ್ now ನಾವು 81,596 ಅಲ್ಲಿ ಇದೀವಿ. ಇವರು 89,000 ಬೇಸ್ ಕೇಸ್ ಸಿನಾರಿಯೋ ಕೊಡ್ತಿದ್ದಾರೆ ಜೂನ್ 2026ಕ್ಕೆ. ಅಂದ್ರೆ ಅರೌಂಡ್ 6-6.5 ಸಾವಿರ ಇಲ್ಲಿಂದ ಇವತ್ತಿನ ಕ್ಲೋಸಿಂಗ್ ಅನ್ನ ನಾವು ತಗೊಂಡ್ರೆ base case scenario. In case ಅದು ಬುಲ್ ಕೇಸ್ ಆದ್ರೆ ಅಪ್ ಟು 1 ಲ್ಯಾಕ್ ವರೆಗೂ ಕೂಡ ಹೋಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಜೊತೆಗೆ ನೋಡಬಹುದು, "Our new Sensex June 2026 target of 89,000, 8% upside, bakes in our earnings estimates and is also rolled forward from December 2025 target of 82,000." December 2025 ಗೆ 82,000 ಟಾರ್ಗೆಟ್ ಅನ್ನ ಕೊಟ್ಟಿದ್ರು.
ಆಲ್ಮೋಸ್ಟ್ ಈಗಾಗಲೇ 82,000 ಟಚ್ ಮಾಡಿ ಮತ್ತೆ ವಾಪಸ್ ಬಂದಿದೆ. ಮೊನ್ನೆ ತಾನೇ ನಾವು ನೋಡಿದ್ವಿ, ನೋಡಬಹುದು ಇವತ್ತಿನ ಹೈಯೇ 82,000 ಇದೆ. ಬಟ್ ಇದು ಬೇಸ್ ಕೇಸ್ ಸಿನಾರಿಯೋದಲ್ಲಿ ನೋಡಬಹುದು. This level suggest that the Sensex would trade at a trailing PE multiples of 23.5x ahead of the 25 year average of 21x. 25 year average ಅನ್ನ ತಗೊಂಡ್ರೆ 21 ಇದೆ PE, 23.5 times trailing PE multiples ಅಲ್ಲಿ ಟ್ರೇಡ್ ಆಗುತ್ತೆ ಅನ್ನೋಂತ ಮಾತನ್ನ ಹೇಳ್ತಿದ್ದಾರೆ. ಜೊತೆಗೆ ನೋಡಬಹುದು, In the latest equity strategy note, Morgan Stanley has built in a 50% chance of Sensex hitting 89,000 base case scenario, assuming robust domestic growth, slow growth in the US but no recession, benign oil prices. ಅಂದ್ರೆ ನಮ್ಮ ಇಂಡಿಯಾದ ಗ್ರೋತ್ ರೋಬಸ್ಟ್ ಇದೆ, ಅದೇ ಕಂಟಿನ್ಯೂ ಆಗ್ಬೇಕು. ಜೊತೆಗೆ US ಅಲ್ಲಿ ರಿಸೆಷನ್ ಬರಬಾರ್ದು, ಇಂಪಾರ್ಟೆಂಟ್ ಬೇಸ್ ಕೇಸ್ ಸಿನಾರಿಯೋ ಇವ್ರು ತಗೊಳ್ತಿರೋದು. ಹಾಗೆ ಆಯಿಲ್ ಪ್ರೈಸಸ್ ಅಲ್ಲಿ ದೊಡ್ಡ ಮಟ್ಟದ ಚೇಂಜಸ್ ಆಗಬಾರ್ದು. ಇವಾಗಿಲ್ಲ ಅಂದ್ರೆ ಈ ಟಾರ್ಗೆಟ್ ಈಸಿಯಾಗಿ ಅಚೀವ್ ಆಗುತ್ತೆ. ಜೊತೆಗೆ ಇನ್ನೂ ಒಂದು ಕೆಲವೊಂದು ಎಸ್ಟಿಮೇಷನ್ಸ್ ಇವರು ಕೊಡ್ತಿದ್ದಾರೆ. In our base case, we also assume a benign India US trade deal. ಅಂದ್ರೆ ಇಂಡಿಯಾ ಹಾಗೂ US ಜೊತೆಗಿನ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಟ್ರೇಡ್ ಡೀಲ್ ಏನು ಮಾತುಕತೆಗಳಲ್ಲಿದೆ, ಅಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಬರಬೇಕು, ಯಾವುದೇ ದೊಡ್ಡ ಮಟ್ಟದ ನೆಗೆಟಿವ್ ಡೆವಲಪ್ಮೆಂಟ್ಸ್ ಆಗಬಾರ್ದು. ಹಾಗೆ we use another 50 basis points reduction in short term interest rates. Interest rate ಅಲ್ಲೂ ಕೂಡ ಇನ್ನು 50 ಬೇಸಿಸ್ ಪಾಯಿಂಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. And a positive liquidity environment as the base case for monetary policy. Liquidity ವಿಚಾರದಲ್ಲಿ ಪಾಸಿಟಿವ್ ಇರಬೇಕು, ಆಗ ಈ ಟಾರ್ಗೆಟ್ಸ್ ಅಚೀವ್ ಆಗೋದು ಸುಲಭ ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ದಾರೆ. ಓವರ್ ಆಲ್ ಈ ಎಸ್ಟಿಮೇಷನ್ಸ್ ಗಳೇನಿದೆ ಅಥವಾ ಎಕ್ಸ್ಪೆಕ್ಟೇಷನ್ಸ್ ಏನಿದೆ, ಇದು ಸಾಫ್ಟ್ ಆಗಿ ಮೂವ್ ಆದ್ರೆ ಖಂಡಿತ ಅಚೀವ್ ಆಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಜೊತೆಗೆ for Sensex to hit 1 lakh in the next 12 months, oil prices need to remain persistently below the $65. In case oil price $65 ಒಳಗಡೆ ಇದ್ರೆ, ಹಾಗೆ GST rate cuts, progress on farm laws, earning growth CAGR at 19% and relief from global trade war, ಈ ಎಲ್ಲ ಸಾಧ್ಯತೆಗಳೇನಾದ್ರೂ ಮುಂದುವರೆದು ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕಂಡು ಬಂದ್ರೆ ಇಲ್ಲಿ 1 ಲ್ಯಾಕ್ ಅಚೀವ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತಾರೆ. ಖಂಡಿತ ಇವುಗಳಲ್ಲಿ ಇಷ್ಟೇ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಕ್ ಆಗೋದಿಲ್ಲ, ಒಂದಷ್ಟು ವೇರಿಯೇಷನ್ಸ್ ಆಗುತ್ತೆ, ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇನ್ ಕೇಸ್ ಎಸ್ಟಿಮೇಷನ್ಸ್ ಗೆ ತಕ್ಕಂತೆ ಏನಾದ್ರೂ ಈ ಡೆವಲಪ್ಮೆಂಟ್ಸ್ ಪಾಸಿಟಿವ್ ಇತ್ತು ಅಂದ್ರೆ ಬಹುಶಃ ಸೆನ್ಸೆಕ್ಸ್ 1 ಲ್ಯಾಕ್ ಅಚೀವ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಈ ಮಾತನ್ನ ನಾನ್ ಹೇಳ್ತಾ ಇಲ್ಲ, ಮೋರ್ಗನ್ ಸ್ಟ್ಯಾನ್ಲಿ ಅವರು ಹೇಳ್ತಿದ್ದಾರೆ, ಹೊಸ ಟಾರ್ಗೆಟ್ ಕೊಡ್ತಿದ್ದಾರೆ ಸೆನ್ಸೆಕ್ಸ್ ಗೆ. ಇಲ್ಲಿನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಸೆನ್ಸೆಕ್ಸ್ 1 ಲ್ಯಾಕ್ ಹೋಗುತ್ತೆ, 1.5 ಲಕ್ಷಕ್ಕೂ ಹೋಗುತ್ತೆ, 2 ಲಕ್ಷಕ್ಕೂ ಹೋಗುತ್ತೆ, ಅದರಲ್ಲಿ ಡೌಟೇ ಬೇಡ. ಬಟ್ ಟೈಮ್ ಮ್ಯಾಟರ್ಸ್, ಸಮಯ ಕೊಡಬೇಕು ಅಷ್ಟೇ. ಸಮಯ ಕೊಟ್ರೆ ಖಂಡಿತ ಮಾರ್ಕೆಟ್ ಎಲ್ಲವನ್ನು ಕೂಡ ಅಚೀವ್ ಮಾಡುತ್ತೆ, ಅಚೀವ್ ಮಾಡುವಂತ ಕೆಪಬಿಲಿಟಿ ಇದೆ. ಜೊತೆಗೆ ನಮ್ಮ ಎಕನಾಮಿಕ್ ಗ್ರೋತ್ ಕೂಡ ಲುಕ್ಸ್ ಪಾಸಿಟಿವ್. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಟಾರ್ಗೆಟ್ ಮಾಡೋರಿಗೆ ಖಂಡಿತ ಅಪಾರ್ಚುನಿಟಿ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಂತೂ ಇದ್ದೇ ಇದೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಹೋಗೋದಾದ್ರೆ ನೋಡಬಹುದು, India's Russian oil imports hit 10 month high on strong demand for ESPO trade. ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳ್ತಿರುವಂತಹ ಆಯಿಲ್ ನ ಪ್ರಮಾಣ 10 ತಿಂಗಳ ಹೈ ಅನ್ನ ತಲುಪಿದೆ ಏಪ್ರಿಲ್ ಅಲ್ಲಿ, ಸಾರಿ ಮೇ ನಲ್ಲಿ. ನೋಡಬಹುದು, India's Russian crude oil imports hit close to 1.8 million barrels per day in May.
The highest in 10 months. ಕಳೆದ 10 ತಿಂಗಳಲ್ಲಿ ಅತಿ ದೊಡ್ಡ ಮಟ್ಟದ ಇಂಪೋರ್ಟ್ ಕಂಡು ಬರ್ತಾ ಇದೆ ರಷ್ಯಾದಿಂದ. ಅದರಲ್ಲೂ ಕೂಡ ESPO ಕ್ರೂಡ್ಗೆ ಡಿಮಾಂಡ್ ಹೆಚ್ಚಾಗ್ತಾ ಇದೆ ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ESPO ಅಥವಾ ESPO blend ಅಂತಂದ್ರೆ ನೋಡಬಹುದು, is a type of crude oil, a light sweet crude that is shipped from the Kozmino port in Russia to Asia, particularly China. ಇದೇ ಕ್ರೂಡ್ ಅನ್ನ ಇಂಡಿಯಾಗೂ ಕೂಡ ತರ್ತಿದ್ದಾರೆ. ಇಲ್ಲಿಂದ ಬೇರೆ ದೇಶಗಳಿಗೂ ಕೂಡ ಎಕ್ಸ್ಪೋರ್ಟ್ ಅನ್ನ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಎಸ್ಪೆಷಲಿ ರಷ್ಯಾ ಮೇಲೆ ಸ್ಯಾಂಕ್ಷನ್ಸ್ ಹಾಕಿರೋದ್ರಿಂದ ಹಲವಾರು ದೇಶಗಳು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡ್ತಾ ಇಲ್ಲ. ಅದನ್ನ ಬೇರೆ ದೇಶಗಳು ಲೈಕ್ ಇಂಡಿಯಾ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ, ಇಲ್ಲಿ ರಿಫೈನ್ ಮಾಡ್ತಾರೆ, ನಂತರ ಬೇರೆ ದೇಶಗಳು ಇಲ್ಲಿಂದ ತಗೊಳ್ತಾ ಇದೆ. ಹಲವಾರು ಯುರೋಪಿಯನ್ ಕಂಟ್ರೀಸ್ಗೆ ಇಂಡಿಯಾದಿಂದ ಕ್ರೂಡ್ ಹೋಗ್ತಾ ಇದೆ, ಎಸ್ಪೆಷಲಿ ರಷ್ಯಾದಿಂದ ಬಂದು ಇಲ್ಲಿ ರಿಫೈನ್ ಆಗಿ. ಇಲ್ಲಿ ಬೇಡಿಕೆ ಜಾಸ್ತಿ ಆಗ್ತಿರೋದ್ರಿಂದ ದೊಡ್ಡ ಮಟ್ಟದ ಇಂಪೋರ್ಟ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ ಕ್ರೂಡ್ ವಿಚಾರದಲ್ಲಿ. ಇನ್ನು RBI ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ಅಥವಾ ಅಪ್ಡೇಟ್ ಅನ್ನೋದಕ್ಕಿಂತ RBI ಇಂದ ಒಂದು ನ್ಯೂಸ್ ನೋಡಬಹುದು. RBI to slow cash boost after 100 billion injection. ಇತ್ತೀಚೆಗೆ $100 ಬಿಲಿಯನ್ ಇಂಜೆಕ್ಟ್ ಮಾಡಿತ್ತು ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಸಲುವಾಗಿ. ಈಗ ಸ್ಲೋ ಡೌನ್ ಮಾಡುವಂತ ಮಾತುಗಳು ಕೇಳಿ ಬರ್ತಾ ಇದೆ. Surplus transfer eyed, say investors. Usually ಇದನ್ನ ಕಂಟ್ರೋಲ್ ಮಾಡೇ ಮಾಡ್ತಾರೆ, ಇದೇನು ಯಾವಾಗ್ಲೂ ಹೀಗೆ ಇರೋದಿಲ್ಲ. The Reserve Bank of India is expected to slow its liquidity infusion after pumping rupees 8.57 lakh crore ಅಥವಾ $100 billion into the banking system since December, with a large surplus transfer to the government expected soon, several investors said. ಅಂದ್ರೆ ಓಪನ್ ಮಾರ್ಕೆಟ್ ಮೂಲಕ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸವನ್ನ RBI ಮಾಡಿತ್ತು. ರೇಟ್ ಕಟ್ಗೆ ಮುಂಚೆನೆ ಈ ಪ್ರಯತ್ನವನ್ನು ಕೂಡ ಮಾಡಿತ್ತು, ಆನಂತರ ರೇಟ್ ಕಟ್ ಕೂಡ ಮಾಡಿತ್ತು. ನೋಡೋಣ, ಮುಂದಿನ ದಿನಗಳಲ್ಲಿ ಇನ್ನು ಯಾವ ರೀತಿಯ ಡಿಸಿಷನ್ ಅನ್ನು ತಗೊಳುತ್ತೆ MPC meeting ಅಲ್ಲಿ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ IREDA ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ಜನ್ಸಾಲ್ ಇಂಜಿನಿಯರಿಂಗ್ ಗೆ ಕೊಟ್ಟಿರುವಂತಹ ಲೋನ್ ಸುದ್ದಿ. ಮೊನ್ನೆ ನಾವು ನೋಡಿದ್ವಿ NCLT ಗೆ ಅಪ್ರೋಚ್ ಮಾಡಿದೆ ಅನ್ನುವಂತ ಸುದ್ದಿನ. ಈಗ IREDA moves debt recovery tribunal against Gensol entities for over ₹729 crore default. ನಾವು ಇವತ್ತಿನ ಮೊದಲನೇ ವಿಡಿಯೋದಲ್ಲಿ PFC DRT ಗೆ ಹೋಗ್ತಾ ಇದೆ ಅನ್ನುವಂತ ಸುದ್ದಿಯನ್ನ ನೋಡಿದ್ವಿ. ಈಗ IREDA ಕೂಡ ಅದೇ ರೂಟ್ ಅನ್ನ ತಗೊಳ್ತಿದೆ ಡೆಟ್ ರಿಕವರಿ ಟ್ರಿಬ್ಯುನಲ್ ಕಡೆ. ನೋಡೋಣ, ರಿಕವರಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಕಂಪನಿಗೆ ಅಂತ. ಇನ್ನು ಡಿಫೆನ್ಸ್ ಶೇರುಗಳಲ್ಲಿ ಇವತ್ತು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ BEL ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೋಲಾರ್ ಇಂಡಸ್ಟ್ರೀಸ್ ಅಲ್ಲಿ ಮೊನ್ನೆ ರಿಸಲ್ಟ್ ಬಂದಿತ್ತು, ನಿನ್ನೆ ಅಂತ ಒಳ್ಳೆ ರಿಯಾಕ್ಷನ್ ಬರ್ಲಿಲ್ಲ. ಬಟ್ ಇವತ್ತು ತುಂಬಾ ಒಳ್ಳೆ ರಿಯಾಕ್ಷನ್ ಬಂದಿದೆ. ಮೋರ್ ದನ್ 5% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟು, ಇವನ್ BEL ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. 5% ಪಾಸಿಟಿವ್ ಇದೆ. ಇದಕ್ಕೆ ಕಾರಣ ಕೂಡ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ನುವಾಮದವರು ಟಾರ್ಗೆಟ್ ಅನ್ನ ಜಾಸ್ತಿ ಮಾಡಿದ್ದಾರೆ, ಅದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಇನ್ನು ಸೋಲಾರ್ ಇಂಡಸ್ಟ್ರೀಸ್ ಅಲ್ಲಿ ನೋಡಬಹುದು, ಮೋರ್ ದನ್ 5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ರಿಸಲ್ಟ್ ನೆಕ್ಸ್ಟ್ ಡೇ ಅಂತ ರಿಯಾಕ್ಷನ್ ಬಂದಿಲ್ಲ ಅಂದ್ರೂ ಕೂಡ ಇವತ್ತಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಎರಡು ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಡಿಫೆನ್ಸ್ ಅಲ್ಲಿ ಅವಕಾಶಗಳಿದೆ, ಬಟ್ ಎಷ್ಟು ಮಟ್ಟಿಗೆ ಕಂಪನಿಗಳು ಅದನ್ನ ಬಳಸ್ಕೊಳ್ತವೆ ಅನ್ನೋದ್ರ ಮೇಲೆ ಭವಿಷ್ಯ ನಿಂತಿರುತ್ತೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಈಗಾಗಲೇ ಲಾಸ್ಟ್ ವೀಕ್ 2-3 ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.